ನಿಮ್ಮಲ್ಲಿ ಎಷ್ಟು ಜನಕ್ಕೆ instagram ಮತ್ತು facebookದು ಪಾಸ್ವರ್ಡ್ ನೆನಪಿದೆ ಹೇಳಿ? ಸೊ ಎಲ್ಲರಿಗೂ ಕೂಡ ಪಾಸ್ವರ್ಡ್ ಮರ್ತೋಗುವಂಥ ಕಾಯಿಲೆ ಇರುತ್ತೆ. ಅದೇ ರೀತಿ ನನಗೂ ಕೂಡ ನನಗೆ ತುಂಬ ಪಾಸ್ವರ್ಡ್ಗಳನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವೊಂದು ಸೆಟ್ಟಿಂಗ್ಸನ್ನು ಯೂಸ್ ಮಾಡ್ತೀನಿ. ಅದರಲ್ಲಿ ನನ್ನ ಪಾಸ್ವರ್ಡ್ ಎಲ್ಲ ಸೇವ್ ಆಗಿರುತ್ತೆ, ನಿಮ್ಮ passwords ಕೂಡ ಅಲ್ಲೇ ಸೇವ್ ಆಗಿರುತ್ತೆ. ಅದನ್ನು ಹೇಗೆ ನೋಡ್ಕೊಳ್ಳೋದು, ನಮಗೆ ಮರ್ತೋಗಿರುವಂಥ ಪಾಸ್ವರ್ಡ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ನಮಗೆಲ್ಲರಿಗೂ ಕೂಡ ಪಾಸ್ವರ್ಡನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಆಗಲ್ಲ, ಯಾಕಂದರೆ ಅಷ್ಟೊಂದು ಪಾಸ್ವರ್ಡ್ಗಳನ್ನ ಮಾಡಿರ್ತೀವಿ, ಅಷ್ಟೊಂದು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿರ್ತೀವಿ, ಅಷ್ಟೊಂದು ಪಾಸ್ವರ್ಡ್ಗಳಿದ್ದಾಗ ಆಬ್ವಿಯಸ್ಲಿ ನಮಗೆ ಪಾಸ್ವರ್ಡ್ಗಳನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ಗೂಗಲ್ ಕ್ರೋಮಲ್ಲಿ ಒಂದು ಸೆಟ್ಟಿಂಗ್ಸ್ ಇದೆ, ನಿಮ್ಮ ಎಲ್ಲ ಅಕೌಂಟ್ ಪಾಸ್ವರ್ಡು ಅಲ್ಲಿ ಸೇವ್ ಆಗಿರುತ್ತೆ. ಅಲ್ಲಿ ನೀವು ನೋಡ್ಕೋಬೋದು. ಒಂದೇ ಕ್ಲಿಕ್ಗೆ ನೀವು ನಿಮಗೆ ಮರ್ತೋಗಿರುವಂಥ ಪಾಸ್ವರ್ಡು, ಯಾವ ಅಕೌಂಟ್ದು ಪಾಸ್ವರ್ಡ್ ಮರ್ತೋಗಿರ್ತೀರ ಆ ಪಾಸ್ವರ್ಡನ್ನು ನೀವು ಅಲ್ಲಿ ನೋಡ್ಕೋಬೋದು. ಅದೇಗಂತ ತಿಳಿಸ್ಕೊಡೋದಾದರೆ ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಮೇಲ್ಗಡೆ ಕಾಣ್ತಾ ಇರುವಂಥ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದಷ್ಟು ಆಪ್ಷನ್ ಸಿಗುತ್ತೆ. ಕೆಳಗಡೆ ಸೆಟ್ಟಿಂಗ್ಸ್ ಅನ್ನುವಂಥ ಆಪ್ಷನ್ ನಿಮಗೆ ನೋಡಲಿಕ್ಕೆ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸುಮಾರಷ್ಟು ಅಕೌಂಟ್ದು passwords ಇಲ್ಲೇ ಸೇವ್ ಆಗಿರುತ್ತೆ. ಸೊ ನೀವು instagram ಮತ್ತು facebookದು ಅಕೌಂಟ್ದು ಪಾಸ್ವರ್ಡ್ ಏನಾದರೂ ಮರ್ತಿದ್ರೆ ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ facebook ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿದ್ಮೇಲೆ ನೀವೇನಾದರೂ ಮೊಬೈಲ್ಗೆ ಲಾಕನ್ನು ಕೂರಿಸಿದ್ದೀರಾ ಅಂತಂದರೆ ಆ ಲಾಕನ್ನು ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ಲಾಕನ್ನು ಅನ್ಲಾಕ್ ಮಾಡಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮ ಫೇಸ್ಬುಕ್ದು ಯೂಸರ್ ನೇಮ್ ಜೊತೆಗೆ ಪಾಸ್ವರ್ಡು ಕೂಡ ತೋರಿಸುತ್ತೆ. ಇಲ್ಲಿ I symbol ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಪಾಸ್ವರ್ಡು ಅಲ್ಲಿ ಶೋ ಆಗುತ್ತೆ. ಅದ್ರ ಜೊತೆಗೆ ನೀವು instagram ಪಾಸ್ವರ್ಡನ್ನು ಮರ್ತಿದ್ದೀರಾ ಅಂತಂದರೆ ಇಲ್ಲಿ instagram ಸರ್ಚ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಯೂಸರ್ ನೇಮ್ನು ಕೂಡ ತೋರಿಸುತ್ತೆ, ಅದ್ರ ಜೊತೆಗೆ ಅದ್ರ ಕೆಳಗಡೆ ಪಾಸ್ವರ್ಡನ್ನು ಸಹ ತೋರಿಸುತ್ತೆ. ಇಲ್ಲಿ ಸೇಮ್ ಥಿಂಗ್, ಇಲ್ಲಿ I button ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಪಾಸ್ವರ್ಡು ನಿಮಗೆ ಸೇವ್ ಆಗಿರುತ್ತೆ, ಅದನ್ನು ನೀವು ನೋಡ್ಕೋಬೋದು. ಬರೀ instagram ಮತ್ತು facebook ಅಂತಲ್ಲ, ನಿಮಗೆ ನೀವು ಯಾವ ಯಾವ ಅಕೌಂಟ್ನ ಯೂಸ್ ಮಾಡ್ತಿದ್ದೀರಾ ಆ ಅಕೌಂಟೆಲ್ಲ ಇಲ್ಲಿ passwords ಸೇವ್ ಆಗಿರುತ್ತೆ. ಸೊ ನೀವು ಯಾವ ಅಕೌಂಟ್ ಬೇಕೋ ಆ ಅಕೌಂಟ್ದು ಪಾಸ್ವರ್ಡ್ಗಳನ್ನ ಇಲ್ಲಿ ನೋಡ್ಕೋಬೋದು. I think ಈ ವಿಡಿಯೋ ನಿಮ್ಮಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
They'll be calling me royalty.